Mukavada ಮೀಡಿಯಾಗೆ ಸ್ವಾಗತ. ನಾನು V.K.NAIDU. ಈ ದಿನದ ಮಾಫಿಯಾ ದುನಿಯಾ, ಏನಿದು ಮಾಫಿಯಾ ದುನಿಯಾ ಅಂತ ಅಂದ್ಕೊಳ್ತೀರಾ? ನಮ್ಮ T V news channel ಅವರು ಈಗ ಒಂದು Darshan ಕೇಸ್ ಬಗ್ಗೆ ಬೆಳಿಗ್ಗೆಯಿಂದ ರಾತ್ರಿವರೆಗೂ ಒಂದಲ್ಲ ಒಂದು ರೀತಿಯ ಕಾರ್ಯಕ್ರಮಗಳನ್ನ ಮಾಡ್ತಾಯಿದ್ದಾರೆ. ಅವರೇ ಹೋಗಿ ಖುದ್ದಾಗಿ ನೋಡ್ಕೊಂಬಂದಿರಂಗೆ, ಅವರೇ ಹೋಗಿ ಅಲ್ಲಿ ಕಣ್ಣಾರೆ ನೋಡ್ದಂಗೆ ಅದ್ರ ಬಗ್ಗೆ ಹೇಳಿಕೆಗಳನ್ನ ಕೊಡ್ತಾರೆ. ಯಾವುದೇ ಒಂದು ಕಡೆಯೂ ಪೊಲೀಸರು ನಾವು ಈ ರೀತಿ ತನಿಖೆ ಮಾಡಿದ್ದೀವಿ, ಈ ರೀತಿ ಅವ್ರು ತಾವು ಹೇಳಿಕೆ ಪಡೆದಿದ್ದೀವಿ ಅಂತ ಎಲ್ಲೂ ಒಂದು ಸ್ಟೇಟ್ಮೆಂಟ್ ಬಂದಿಲ್ಲ. ಇವರೇ ಇವ್ರಿಗೆ ಮನ್ಸಿಗೆ ಬಂದಂಗೆ ಒಂದು ಪ್ರೋಗ್ರಾಮ್ಗಳು ಮಾಡ್ತಾರೆ, ಜನಗಳ ಮುಂದೆ ತರ್ತಾ ಇದ್ದಾರೆ. ಇದನ್ನೆಲ್ಲ ನೋಡಿ ಜನಕ್ಕೆ ತುಂಬ ಬೇಸರ ಆಗಿದೆ. ಆ ಬೇಸರನ ಯಾವ ರೀತಿ ವ್ಯಕ್ತಪಡಿಸ್ತಾ ಇದ್ದಾರೆ ಅನ್ನೋದು ಈ ವಿಡಿಯೋದಲ್ಲಿದೆ. ನೀವೆಲ್ಲ ಖಂಡಿತವಾಗಿ ಆ ವಿಡಿಯೋನ ಕೊನೆ ತನಕ ನೋಡಿ. ಯಾರೇ ಆಗಲಿ ಇರುವ ಸತ್ಯವನ್ನೇ ಮಾತಾಡಬೇಕು. ಈ ಮಧ್ಯೆ ಮಾಧ್ಯಮದವರ ಮೇಲೆ ನಂಬಿಕೆನೂ ಹೋಗ್ಬಿಟ್ಟಿದೆ. ಅವರು ಬರೀ ದುಡ್ಡಿಗಾಗಿ, ಟಿ ಆರ್ ಪಿಗಾಗಿ ಇರೋದು ಇಲ್ಲದೆ ಇರೋದನ್ನೆಲ್ಲ ಇವರೇ ಒಂದು ಸೃಷ್ಟಿ ಮಾಡಿ ಜನಗಳ ಮುಂದೆ ತರ್ತಾ ಇದ್ದಾರೆ. ಹೀಗೆ ಮುಂದುವರೆದ್ರೆ ಒಂದಲ್ಲ ಒಂದು ದಿನ ನ್ಯೂಸ್ನ ನೋಡೋದೇ ಬಿಟ್ಬಿಡ್ತಾರೆ, ಅದಂತೂ ಗ್ಯಾರಂಟಿ. ಆಮೇಲೆ ನೀವು ಸಹ ರೋಡ್ಗೆ ಬರಬೇಕಾಗತ್ತೆ.
ಸತ್ಯ ಗೊತ್ತಾಗೋವರೆಗೂ ಕೂಡ ಬಾಯಿ ಮುಚ್ಕೊಂಡು ಯಾಕಿರೋದಿಲ್ಲ? ಇಲ್ಲೊಂದು ತನಿಖೆ ಆಗ್ತದೆ, ಕೊಲೆ ಕೇಸಿಗೆ ಸಂಬಂಧಪಟ್ಟಂತ ತನಿಖೆ ಆಗ್ತಾ ಇದೆ. ಅದರ ನಿಜವಾದ ನೈಜ ಚಿತ್ರಣ ಹೊರಗಡೆ ಯಾರೂ ಕೂಡ ಇಟ್ಟಿಲ್ಲ. ಅಧಿಕೃತವಾದಂತಹ ತನಿಖೆ ಮಾಡ್ತಾ ಇರುವಂತಹ ಪೊಲೀಸ್ನವರೇ ಇಟ್ಟಿಲ್ಲ. ನೀನು ಅಸ್ಯೂಮ್ ಮಾಡ್ಕೊಳ್ತಾ ಇದ್ರೆ ನಿನ್ನ ಅಸ್ಯೂಮ್ಗೆ ಬಲಿಯಾಗುವಂತಹ ಜೀವಗಳು ಆ ನಂತರ ನಿನ್ನ ತೆವಲಿನ ಏನೋ ವಾರ್ತಾ ಪ್ರಸಾರ ನಿಲ್ಲುತ್ತೆ. ಆ ನಂತರ ನೀನು ಹೇಳಿದ ಯಾವುದು ಕೂಡ ನಿಜ ಅಲ್ಲ ಅಂತ ಆಗುತ್ತೆ. ಆಮೇಲೆ ನೀನು ಹೇಳಿದ ಸುಳ್ಳುಗಳಿಗೆ ಇದು ಸುಳ್ಳು, ಇದು ಸತ್ಯ ಅಂತ ಹೇಳೋದು ಯಾರು? ಜಡ್ಜ್ಮೆಂಟ್ ಕೊಡೋದು ಒಂದೇ ಬಾಕಿ ಆಗಿತ್ತಲ್ಲ. Darshan ಹಿಸ್ಟ್ರಿ, Darshan ಎಂತ ರೌಡಿ, Darshan ಎಂತ ಪಟಿಂಗ, Darshan ಎಂತ ಏನು ಬೇರೆ ಬೇರೆ ಪದಗಳನ್ನ ಉಪಯೋಗಿಸಿ ಮಾತಾಡಿದ್ರಲ್ಲ, ತನಿಖೆ ಮುಗಿಸ್ಬಿಟ್ಟಿದ್ರಲ್ಲ. ಪೊಲೀಸ್ನವ್ರು ಹೇಳ್ತಾ ಇದ್ದಾರೆ ತನಿಖೆ ಮುಗ್ದಿಲ್ಲ, ಇನ್ನ ನಾಲ್ಕು ದಿವಸ ಕಸ್ಟಡಿಗೆ ಬೇಕು ಅಂತ. ಆದ್ರೆ ಅಜಿತ್ ಆಲ್ರೆಡಿ ತನಿಖೆಯನ್ನ ಮುಗಿಸಿ Darshan ಒಬ್ಬ ಕಲೆಗಡಕ ಅಂತ ಆಗಲೇ ಸೀಲ್ ಒತ್ತಿ ಕೊಟ್ಟಿದ್ದಾಗಿತ್ತಲ್ಲ. ಏನ್ ಮಾಡ್ಬೇಕು ಇಂಥ ಇಂಥ ಸುಳ್ಳುಕೋರ, ಇಂಥ ಇಡಿಯಟ್ಗಳಿಗೆ ಏನ್ ಮಾಡ್ಬೇಕು? ಪೊಲೀಸ್ ಕಮಿಷನರ್ ಇಲ್ಲಿವರೆಗೂ ಕೂಡ Darshan ಆರೋಪವನ್ನು ಒಪ್ಕೊಂಡ್ಬಿಟ್ರು, Darshan ಕಾಲಿಡ್ಕೊಂಡ್ಬಿಟ್ರು, Darshan ಏನೋ ಅದ್ಯಾವುದೋ ಶೆಡ್ಡಲ್ ಮರ್ಡರ್ ಮಾಡಿದ್ರು, ಇನ್ಯಾರು ಮಾಡಿದ್ರು, ಇನ್ಯಾರೋ ಹೊಡೆದಿದ್ರು, ಹೇಳಲಿಲ್ಲ ಕಮಿಷನರ್. Darshan ಅಭಿಮಾನಿಗಳನ್ನ ರೊಚ್ಚಿಗೆಳಿಸುವಂತ ಕೆಲಸವನ್ನ ಆ ಮೂಲಕ Darshan ಅಭಿಮಾನಿಗಳ ಮೂಲಕ ಅವರ ಕೋಪವನ್ನ ಉದ್ರಿಕ್ತಗೊಳಿಸಿ ಇಲ್ಲಿ ಅಶಾಂತಿಯನ್ನ ಮೂಡಿಸಿ ಬೈ ಚಾನ್ಸ್ ಅದ್ರ ಮೂಲಕ ಏನಾದ್ರು ತಮ್ಮ ಮೇಲೆ ದಾಳಿನೋ ತಮ್ಮ ಸ್ಟೇಜ್ ಏನೋ ಸ್ಟುಡಿಯೋ ಮೇಲೆ ದಾಳಿನೋ ಮಾಡಿಸ್ಕೊಂಡು ಹೀರೋಗಳಾಗುವಂತಹ ವ್ಯವಸ್ಥೆ.
ಈಗ ನಾನ್ ಕೇಳೋದೇನ್ ಗೊತ್ತಾ ಸರ್, ಮೀಡಿಯಾದವ್ರಿಗೆ ಸರ್ ನಿಮಗೆ ಕಾಳಜಿ ಇಲ್ವಾ ಸರ್? ಈಗ ನಿಮ್ಗೆ ಕಾಳಜಿ ಇಲ್ವಾ? ಆ ಹೆಣ್ಮಗುಗೆ ಅನ್ಯಾಯ ಆಗಿದೆ, ಅನ್ಯಾಯ ಆಗಿದೆ ಅಂತ ನೀವು ಮೀಡಿಯಾದಲ್ಲಿ ಒಂದು ವಾರದಿಂದ ಹೇಳ್ತಾನೆ ಇದ್ದೀರಲ್ಲ, ಸರ್, ಮೀಡಿಯಾದಲ್ಲಿ ಆ ಹೆಣ್ಮಗುಗೆ ಅನ್ಯಾಯ ಆಗಿದೆ ಅನ್ಯಾಯ ಆಗಿದೆ ಅಂತ ಒಂದು ವಾರದಿಂದ ನೀವು ಹೇಳ್ತಾನೆ ಇದ್ದೀರಿ ಸರ್. ನೀವು ಎಷ್ಟು ಜನ ಆ ಹೆಣ್ಮಗುಗೆ ಹೋಗಿ ಪರಿಹಾರ ಕೊಟ್ಟಿದ್ದೀರಾ ಸರ್ ಮೀಡಿಯಾದವರು? ಬರೀ ನಿಮ್ ಟಿ ಆರ್ ಪಿಗೋಸ್ಕರ ಮಾತ್ರನೇ ನೀವು ಆ ಹೆಣ್ಮಗುಗೆ ಅನ್ಯಾಯ ಆಗಿದೆ, ದರ್ಶನ್ ಅವ್ರು ಕೊಲೆ ಮಾಡೋದು, ದರ್ಶನ್ ಅಭಿಮಾನಿಗಳು ರೌಡಿಗಳು, ಕಿತ್ತೋದವರು ಅಂತ ತೋರಿಸ್ತಾನೆ ಇದ್ದೀರಿ. ಯಾಕೆ ಸರ್ ನಿಮಗೆ ಅನುಕಂಪ ಬರಲ್ವಾ ಸರ್? ನಿಮಗೆ ಇಲ್ವಾ ಕರುಣೆ? ನೀವು ಯಾರು ಎಷ್ಟು ಜನ ಹೋಗಿ ಮೀಡಿಯಾದವರು ಆ ಹೆಣ್ಮಗುಗೆ ಪರಿಹಾರ ಕೊಟ್ಟಿದ್ದೀರಿ ಸರ್? ಅವ್ ಇನ್ನೂ ಒಂದು ಕೇಳ್ಬಿಡ್ತೀರಿ ನೀವು, ನಾವ್ಯಾಕಪ್ಪ ಕೊಡ್ಬೇಕು ಪರಿಹಾರ, ದರ್ಶನ್ ಕೊಲೆ ಮಾಡ್ರು ನಮ್ಗೇನು ತೀಟನ ಅಂತ ಕೇಳ್ಬಿಡ್ತೀರಿ ಅಲ್ವಾ ಸರ್? ನಾವೇ ಕೊಡ್ಬೇಕು ಪರಿಹಾರ ಅಂತ ಕೇಳ್ತೀರಿ. ಮತ್ತೆ ಅದಕ್ಕೆ ನಿಮಗೆ ಸಂಬಂಧ ಇಲ್ಲ ಅಂದ್ರೆ ಈಗ ದರ್ಶನ್ ಕೊಲೆ ಮಾಡ್ರಿಗೆ ನೀವ್ಯಾಕೆ ಬಂದು ಮೈಕ್ ಹಿಡಿತಿದ್ದೀರಾ ಸರ್? ಪರಿಹಾರ ನೀವು ಕೊಡ್ಬೇಕಲ್ಲ ಸರ್.
ಟಿ ಆರ್ ಪಿ ಬೇಕಪ್ಪ.
ನೀವು ನೋಡಿ ಸರ್, ನಿಮಗೆ ಆ ಹೆಣ್ಮಗು ಆ ಹೆಣ್ಮಗುದು ಆ ಹೆಣ್ಮಗುಗೆ ಒಳ್ಳೇದ್ ಮಾಡೋದಾಗ್ಲಿ, ಆ ಹೆಣ್ಮಗುಗೆ ನ್ಯಾಯ ಕೊಡ್ಸೋದಾಗ್ಲಿ ನಿಮ್ ಉದ್ದೇಶ ಅಲ್ಲ. ನೋಡಿ ಸರ್, ಹೆಣ್ಮಗುಗೆ ನ್ಯಾಯ ಕೊಡ್ಸೋದಾಗ್ಲಿ, ಆ ಹೆಣ್ಮಗುಗೆ ಒಳ್ಳೇದ್ ಮಾಡೋದಾಗ್ಲಿ ಉದ್ದೇಶ ನಿಮ್ದಿಲ್ಲ. ನಿಮ್ದು ಬರೀ ಟಿ ಆರ್ ಪಿ ಶೋಕಿ ಮಾತ್ರನೇ ನಿಮ್ದು. ಮೀಡಿಯಾದವ್ರಿಗೆ ನನ್ ಕಡೆಯಿಂದ ಒಂದು ಕ್ವಶನ್ ಸರ್. ಸರ್, ನಿಮ್ ಎದೆ ಮುಟ್ಕೊಂಡು ನೀವು ನಿಜ ಹೇಳಿ ಸರ್. ನಿಜ ಮರ್ಡರ್ ಕೇಸಲ್ಲಿ ದರ್ಶನ್ ಅವ್ರ ಹೆಸರು ಇಲ್ಲ ಅಂದಿದ್ರೆ ನೀವು ಇಷ್ಟು ಹೈಲೈಟ್ ಮಾಡ್ತಾ ಇದ್ರ ಸರ್? ಮಾಡ್ತಾ ಇದ್ರ ಸರ್? ನೀವು ಇಷ್ಟು ಹೈಲೈಟ್ ಮಾಡ್ತಾ ಇದ್ರಾ? ನೋಡಿ ಸರ್, ಈಗ ವ್ಯಕ್ತಿ ಹಳ್ಳಕ್ ಬಿದ್ರೆ ಆಳ್ಗೊಂದ್ ಕಲ್ಲು ಅಂತಾರಲ್ಲ, ಆ ಕೆಲಸ ಸರ್ ನೀವು ಮಾಡ್ತಾ ಇರೋದು. ಆಯ್ತಾ ಸರ್? ಆ ಕೆಲಸ ಮಾಡ್ತಾ ಸರ್. ಎಲ್ಲಿ ಸರ್ ಈಗ ಪ್ರಜ್ವಲ್ ರೇವಣ್ಣನ ಕೇಸ್ ಮುಚ್ಚೇ ಹೋಯ್ತು, ಆಯ್ತಾ ಸರ್? ಅವ್ರ ಸುದ್ದಿನೇ ಇಲ್ಲ ಸರ್. ಅದ್ ಬಿಡಿ ಸರ್, ಅದ್ ಬಿಡಿ ಸರ್. ಈಗ ನಮ್ಮ ಕುಮಾರಣ್ಣ ಅವರು ಮತ್ತೆ ಸೋಮಣ್ಣ ಅವರು ಸೆಂಟ್ರಲ್ ಮಿನಿಸ್ಟರ್ ಆಗೋರು ಸರ್, ಅವ್ರ ಸುದ್ದಿನೂ ಇಲ್ಲ, ಅವ್ರದ್ದು ಮುಚ್ಬಿಟ್ರಿ.
ಯಾಕೆ ಎದೊಳಿಸ್ಬೇಕಿತ್ತಲ್ಲ?
ಆಯ್ತಾ ಸರ್? ಆಮೇಲೆ ಇಲ್ಲಿ ದೊಡ್ಡ ಮನೆ ಅವ್ರದ್ದು ಯಾವ್ದು, ಈ ದೊಡ್ಡ ಮನೆ ದೊಡ್ಡ ಮನೇಲಿ ಯಾವ್ದೋ ಒಂದು ಡೈವರ್ಸ್ ಕೇಸು, ಅದನ್ನು ತೋರಿಸ್ತಾ ಇಲ್ಲ ನೀವು ಸರ್.
ಮಿನಿಸ್ಟರ್ ಆಗಿರೋದ್ರ ಬಗ್ಗೆ ಎಷ್ಟು
ಏನು ತೋರಿಸ್ತಾ ಇಲ್ಲ, ಬರೀ ದರ್ಶನ್ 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 ಸರ್.
ಯಾರು ಇಲ್ಲ ಅಂತನಾ? ಅಯ್ಯೋ ಅಣ್ಣ,
ಕಾನೂನು ಯಾರಪ್ಪನ ಮನೆ ಸೊತ್ತಲ್ಲ ಸರ್. ಒಂದ್ ಮಾತಾಡ್ಬಿಡ್ತೀನಿ ಸರ್. ಸರ್, ಇಲ್ಲಿ ಎಷ್ಟ್ ಜನ ಇದಾರೆ ಸರ್? ಇಲ್ಲಿ ನೋಡಿ, ಇಲ್ಲಿ ಬಂದು ಬೆಳಿಗ್ಗೆ ಎದ್ದು ಸ್ಟೇಷನ್ ಮುಂದೆ ನೋಡಿ ಸರ್, ನೂರಲ್ಲಿ ತೊಂಬತ್ತೊಂಬತ್ತು ಭಾಗ ಜನಕ್ಕೆ ಮೀಡಿಯಾ ಮೇಲೆ ನಂಬಿಕೆನೇ ಇಲ್ಲ ಸರ್. ಏನಂದ್ರೆ
ಹೌದು,
ನೂರಲ್ಲಿ ತೊಂಬತ್ತೊಂಬತ್ತು ಭಾಗ ಜನಕ್ಕೆ ಮೀಡಿಯಾ ಮೇಲೆ ನಂಬಿಕೆನೇ ಇಲ್ಲ ಸರ್.
ಹುಲಿ ಹೋಯ್ತು ಅಂದ್ರೆ ಇಲಿ ಹೋಯ್ತು ಅನ್ನೋರು ಜನ ಯಾರು? ಮೀಡಿಯಾದವರು.
ಸರ್ ನೋಡಿ ಸರ್, ಕೊನೆದಾಗ ಒಂದ್ ಮಾತಾಡಕ್ ಇಷ್ಟಪಡ್ತೀನಿ ದರ್ಶನ್ ಅಭಿಮಾನಿಯಾಗಿ. ನೋಡಿ ಸರ್, ಆ ಹೆಣ್ಮಗುಗುನು ನ್ಯಾಯ ಸಿಗ್ಲಿ, ದರ್ಶನ್ ಅವ್ರು ತಪ್ಪು ಮಾಡಿಲ್ಲ ಅಂದ್ರೆ ರಿಲೀಸ್ ಆಗಿ ಈಚೆ ಬರ್ಲಿ.
ತಪ್ಪೇ ಮಾಡಿಲ್ಲ ಅಣ್ಣ.
ನಮಗೆ ಮೀಡಿಯಾ ಮೇಲೆ ಒಂದು ಪರ್ಸೆಂಟ್ ಕೂಡ ನಂಬಿಕೆ ಇಲ್ಲ. ನಮ್ಗೆ ಕಾನೂನ್ ಮೇಲೆ ನಂಬಿಕೆ ಇದೆ. ಸಂವಿಧಾನ ಎಲ್ಲರಿಗೂ ಒಂದೇನೆ, ಕಾನೂನ್ ಮೇಲೆ ನಂಬಿಕೆ ಇದೆ. ಆಯ್ತಾ ಸರ್? ಪೊಲೀಸವರು ತನಿಖೆನ ಏನೈತೆ ಎಲ್ಲ ಕರೆಕ್ಟ್ ಆಗಿ ಮಾಡಿ, ದರ್ಶನ್ ಅವ್ರು ತಪ್ಪು ಮಾಡಿಲ್ಲ ಅಂದ್ರೆ ಅವ್ರು ಹೊರಗಡೆ ಬರ್ಲಿ. ಮೀಡಿಯಾದವ್ರ ಮೇಲೆ ನಮ್ ನಂಬಿಕೆ ಇಲ್ಲ, ನಂಬಿಕೆ ಇಲ್ಲ, ನಂಬಿಕೆ ಇಲ್ಲ. ಈಗ.